Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಐಟಮ್ಸ್ಗಳು ಬಂತು, ಎಲ್ಲ ಇಳಿಸ್ಬಿಟ್ಟು ಇನ್ನೇನು ಅಂಗಡಿ ಕ್ಲೋಸ್ ಮಾಡಬೇಕು.
ಅದು
ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಇವತ್ತಿನ ಬ್ಲಾಗ್ಸ್ ಮತ್ತು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ಇವಾಗ ಏನೇನು ಐಟಮ್ಸ್ ಬಂತು ಅಂತ ಹೇಳಿ ಸೊ ಒಂದ್ಸಲ ಪೂರ್ತಿ ಅಂಗಡಿ ರೌಂಡ್ ಹಾಕಿಸ್ಬಿಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋದೇ ಪೂರ್ತಿ ನೋಡಿ, ವಿಡಿಯೋಸ್ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಇಲ್ಲಿ ಗುಂಡ ಬಂತು, ನಮ್ಮ ಜಯಂತ್ ಪಾಪು ಏನಿದ್ದಾನೆ ಬಂದು ಲಾಲಿಪಾಪ್ ಆಯಿತು, ಚಾಕ್ಲೇಟ್ ಅಂದರೆ ಕುರ್ಕುರೆಗಳಾಯಿತು. ಸೊ ಇಡೀ ದಿವಸ ತಿಂತಾ ಇರ್ತಾನೆ ನನ್ನ ಮಗ. ಸೊ ಬನ್ನಿ, ಇದೆಲ್ಲ ಆಯ್ತಾ ನೋಡಿ. ಆಚೆ ಎಲ್ಲ ಜ್ಯೂಸ್ ಐಟಮ್ಸು.
ನಾನು ಎಸ್ಕೇಪ್ ಮಾಡ್ತಾ ಇದ್ದೆ.
ಇರು ಇರು ಚಿನ್ನಿ,
ನಾನು ತೋರಿಸ್ತೀನಿ ಇದು.
ತೋರಿಸು ಏನದು.
ಬನ್ನಿ ಇಲ್ಲಿ.
ಹೇಳು, ಅಲ್ಲಿಂದನೇ ಹೇಳ್ತಾರೆ.
ಒಂದ್ ನಿಮಿಷ ಬನ್ನಿ.
ಹಾಂ ಬಂದೆ.
ಹಿಂಗ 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 ಹಾಕಿ.
ಹಾಂ ಇರು ಬಂದೆ. ನೋಡಿ, ಈ ಐಟಮ್ಸ್ ಎಲ್ಲನೂ ಬಂತು. ಅಂದರೆ ಇವೆಲ್ಲ ಇವಾಗ ನಾನು ಕ್ಲೋಸ್ ಮಾಡಿಬಿಟ್ಟು ಹೋಗಬೇಕು. ಹಾಗೆ ನೋಡಿ ಜ್ಯೂಸ್ ಐಟಮ್ಸ್ಗಳು ಫುಲ್ ಐಟಮ್ಸ್ ಬಂತು ನೋಡಿ. ಒಬ್ರಿಗೆ ಐಟಮ್ ಬೇಕಿತ್ತು, ಎಲ್ಲನೂ ಪ್ಯಾಕ್ ಮಾಡಿಟ್ಟೆ. ಇವಾಗ ಐಟಮ್ಸ್ ಎಲ್ಲ ಜ್ಯೂಸ್ ಎಲ್ಲನೂ ಇಷ್ಟೆಲ್ಲ ಬಂತಲ್ಲ, ಇದೆಲ್ಲ ಇಳಿಸ್ಬಿಟ್ಟಿದ್ದು, ಇಳಿಸಿ ಕಸ ಎಲ್ಲ ಗುಡಿಸಿ ಇನ್ನು ಅಂಗಡಿ ಕ್ಲೋಸ್ ಮಾಡಿ ಹೋಗಬೇಕು. ಇನ್ನು ನಾಳೆ ಬಿಸ್ಕೆಟ್ಗಳು ಬರುತ್ತೆ ನನಗೆ, ಹಾಗಾಗಿ ಇಷ್ಟು ಜಾಗ ಮಾತ್ರ ಇನ್ನೂ ಖಾಲಿ ಇದೆ. ನಾಳೆ ಇದು ಕೂಡ ಫಿಲ್ ಆಗುತ್ತೆ. ಸೊ ಬನ್ನಿ, ಈ ಬ್ಲಾಗ್ಸ್ನ ನಾನು ಮತ್ತೆ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ ನೋಡ್ತಾ ಇರಿ ಫ್ರೆಂಡ್ಸ್. ಹೇಳ್ಬೇಕಂತೆ ನನ್ನ ಮಗ. ಹೇಳ್ತೀನಿ,
ನಾನು ಯಾವಾಗ ಹೇಳ್ದೆ? ಹೇಳಿಲ್ಲ.
ಏನೋ ಮಾತಾಡ್ಬೇಕಂತೆ ತಾನೇ?
ಇಲ್ಲ, ಸುಳ್ಳು.
ಸುಳ್ಳಾ? ಓಕೆ, ನಾನು ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ನಾನು ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ಮತ್ತೆ ಮನೆಗೆ ಹೋದ್ಮೇಲೆ ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ. ಕ್ಲೋಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಪಾಪು ನೋಡ್ಬೋದು ಎಷ್ಟೆಲ್ಲ ಐಟಮ್ಸ್ ಒಟ್ಟಿಗೆ ಎತ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳಿ ನೋಡಿ. ಬಾ ಚಿನ್ನಿ. ಓಹೋ ಓಹೋ ಓಹೋ, ಸ್ವಲ್ಪ ಸ್ವಲ್ಪ ಎತ್ಕೊಂಡ್ ಬರ್ಬೇಕಾಯ್ತಾ? ನಿಂಗೆ ಎಷ್ಟಾಗತ್ತೆ ಅಷ್ಟು ಮಾತ್ರ. ವೆರಿ ಗುಡ್, ಗುಡ್ ಬಾಯ್ ನೀನು. <laughs> ಓಡು ಓಡು ಓಡು.
ಇಲ್ಲಿ ನೋಡಿ.
ಯಾಕ? ಹಾಂ ಬಂದಿದೆ. ಹಾಂ ನಿಧಾನ ಎತ್ಕೊಂಡ್ ಬಾ ಚಿನ್ನಿ, ಎಷ್ಟೊಂದು ಬೇಡ ಬಾ. ನೋಡಿ ನೋಡಿ, ಸಾಕು ಸಾಕು ಚಿನ್ನಿ, ಸಾಕು ಚಿನ್ನಿ, ಸಾಕು. ಒಂದೇ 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 ಒಂದೇ. ಅಯ್ಯೋ, ನಿಧಾನ ಇಕ್ಕು, ನಿಧಾನ ಇಕ್ಕು. ವೆರಿ ಗುಡ್. ಹಾಂ ಬಿಡು, ಇವಾಗ ನಾನು ಎತ್ಕೊಂತೀನಿ, ಸಾಕು ಬಿಡು.
ಇದು ನಾನೇ ನಾವು ಅಂಗಡಿ ಅಲ್ಲ.
ಇರಿ ಮಮ್ಮಿ. ಎಲ್ಲ ನೀನೇ ಎತ್ತಾಕ್ತೀಯಾ? ಬಾ ಎತ್ಕೊಂಬ ಬೇಗ.
ಆಚೆ ಇಟ್ಟಿರೋಂಥ ಐಟಮ್ಸ್ ಎಲ್ಲನೂ ಒಳಗಡೆ ಜೋಡಿಸಿದ್ವಿ ನಾನು ಪಾಪು ಇಬ್ಬರು ಸೇರಿಕೊಂಡು. ಇನ್ನು ನಮ್ಮ ಮನೆಯವರು ಅಂಜಲಿ ಚೇತನ್ಗೆ ಮನೆಗೆ ಬಿಡೋಕೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾವು ಎಲ್ಲ ಸಾಮಾನು ಅಂದರೆ ಆಚೆ ಇಟ್ಟಿರೋಂಥ ಮಿಕ್ಚರು, ಬಿಸ್ಕೆಟ್ಸು, ಬಿಸ್ಕೆಟ್ ಇಡೋದಿಲ್ಲ, ಸ್ವೀಟ್ ಐಟಮ್ಸು, ಕುರ್ಕುರೆ ಐಟಮ್ಸ್ ಎಲ್ಲ ಆಚೆ ಇಟ್ಟಿರ್ತೀವಿ, ಜ್ಯೂಸ್ ಐಟಮ್ಸ್ ಎಲ್ಲನೂ ಅದನ್ನೆಲ್ಲ ಒಳಗಡೆ ಇಟ್ಬಿಟ್ಟು ಇವಾಗ ಮನೆಗೆ ಹೋಗೋದು. ಇನ್ನು ಇವತ್ತು ಜಾಸ್ತಿ ಪಾಪು ಕೆಲಸ ಮಾಡಿದ್ದಾನೆ, ಯಾಕಂದರೆ ಸ್ಕೂಲಿಂದ ಬಂದು ಇವತ್ತು ಮಿಕ್ಚರೆಲ್ಲ ಜೋಡಿಸೋದು ಮತ್ತು ಸ್ವೀಟ್ ಬಾಕ್ಸ್ ಎಲ್ಲನೂ ಒಳಗಡೆ ಎತ್ತಿ ಇಟ್ಟಿದ್ದಾನೆ. ಅದನ್ನೆಲ್ಲ ನಿಮಗೆ ಈ ವಿಡಿಯೋಲಿ ತೋರಿಸಿದ್ದೀನಿ ನಾನು. ಸೊ ಬನ್ನಿ, ಮನೆಗೆ ಹೋಗೋಕೆ ಮುಂಚೆ ನಾನು ಈ ರೀತಿ ಬಾಗಿಲು ಕ್ಲೋಸ್ ಮಾಡಿ ಇವಾಗ ಕರ್ಪೂರನ ಹಚ್ಬಿಟ್ಟು ಹೋಗೋದು. ಸೊ ನಮ್ಮ ಮನೆಯವ್ರು ಡೈಲಿ ಈ ಥರ ಕರ್ಪೂರ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಅದಕ್ಕೋಸ್ಕರ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಡುಗೆನ ಮಾಡ್ಕೊತಾ ಇದ್ದೆ. ಬೇಳೆ ಸಾಂಬಾರು ಹಾಗೆ ಇಡ್ಲಿ ಮಾಡ್ತಾ ಇದ್ದೀನಿ. ಇಡ್ಲಿ ಮತ್ತು ಅದ್ರ ಮೇಲೆ ನಾನು ಇಡ್ಲಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತೇಳಿ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡಿರ್ತೀನಿ. ಸೊ ನೋಡಿ, ಓಕೆನಾ? ಟೀ ಕುಡಿತಾ ಇದ್ದೀನಿ. ಸೊ ಬ್ರೆಡ್ ತಿನ್ಕೊಂಡು ಟೀ ಕುಡಿಯೋಣ ಅಂತೇಳಿ ತರಕಾರಿ ಮತ್ತು ಕರಿಬೇವು ಕೊತ್ತಂಬರಿ ಎಲ್ಲ ತಂದಿದ್ದೀನಿ. ಸೊ ಇದೆಲ್ಲ ಬಿಡಿಸಿಟ್ಕೊಬೇಕು ಇವಾಗ. ಇವಾಗ ಸ್ವಲ್ಪ ಬ್ರೆಡ್ ಎಲ್ಲ ತಿಂದ್ಬಿಟ್ಟು ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಯಿಂದ ಇವಾಗ ಅಷ್ಟೇ ಬಂದು ಇವಾಗ ನೀರು ಖಾಲಿ ಆಗಿತ್ತು, ಅಡುಗೆಗೆ ನೀರು ಇರಲಿಲ್ಲ. ನಮ್ಮ ಮನೆಯವ್ರು ನೀರೆಲ್ಲ ತುಂಬಿಸ್ಕೊಂಬಂದು ಇಟ್ಬಿಟ್ಟು ಅವರು ರೆಸ್ಟ್ ಮಾಡ್ತಾರೆ. ಇನ್ನು ನಾನು ಪಾಪುಗೆ ರಾಗಿ ತಿನ್ನಿಸಿ ಇನ್ನು ಅಡುಗೆ ಎಲ್ಲ ಮಾಡ್ಕೋಬೇಕು. ಇವತ್ತು ಲೇಟ್ ಆಗಿತ್ತು, ಹಾಗಾಗಿ ಏನಾದರೂ ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋದು, ಬೆಳಿಗ್ಗೆ ಎದ್ದು ಬೇಗ ಎದ್ದು ಪೂಜೆನ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ಪೂಜೆ ಕೂಡ ಮಾಡಲಿಲ್ಲ ನಾನು. ಲೇಟಾಗಿ ಪೂಜೆ ಮಾಡಬಾರ್ದಲ್ವ, ಅದಕ್ಕೋಸ್ಕರ. ಇನ್ನು ಕೊತ್ತಂಬರಿ ಕರಿಬೇವೆಲ್ಲ ತಂದಿದ್ದೆ. ಅಮ್ಮ ಡೈಲಿ ನಾನು ಕೊತ್ತಂಬರಿ ತಂದರೆ ಈ ಥರ ಬಿಡಿಸಿ ಕವರಲ್ಲಿ ಹಾಕಿ ಎತ್ತಿಕೊಳ್ತಾರೆ. ಸೊ ಬನ್ನಿ, ಇವಾಗ ನಾನು ಪಾಪುಗೆ ಫಸ್ಟು ರಾಗಿ ತಿನ್ನಿಸ್ಬಿಡ್ತೀನಿ. ಪಾಪುಗೆ ರಾಗಿ ಮಾಡ್ತಾ ಇದ್ದೀನಿ. ನಿದ್ದೆಗೆ ಬಂದವನೇ, ಇನ್ನು ಅಡುಗೆ ಮಾಡ್ಕೊಳ್ಳೋಷ್ಟರಲ್ಲಿ ಇರೋದಿಲ್ಲ, ಮಲಗಿಬಿಡ್ತಾನೆ. ಅದಕ್ಕೋಸ್ಕರ ರಾಗಿ ಮಾಡಿ ಇನ್ನೊಂದು ಸ್ವಲ್ಪ ಮಿಕ್ಕಿದೆ ರಾಗಿ, ಇನ್ನೊಂದು 15 ದಿವಸ ಆಗುತ್ತೆ. ಅದಾದಮೇಲೆ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇನ್ನು ಇಷ್ಟೇ ಮಿಕ್ಕಿದೆ. ಇಲ್ಲಿವರೆಗೂ ಮಾಡಿದ್ದೆ ನಾನು ರಾಗಿ ಹಿಟ್ಟು ಫುಲ್ಲು. ಈ ಸರಿ ಒಂದು ತಿಂಗಳು 1.5 ತಿಂಗಳು ಹತ್ತತ್ರ ಬಂತು ನೋಡಿ. ಇನ್ನೂ ಎಷ್ಟು ಘಮ ಇದೆ ಅಂಥೇಳಿ ಇನ್ನೊಂದಿಷ್ಟು ಮಿಕ್ಕಿದೆ ಅಷ್ಟೇ. ಇನ್ನೊಂದು 15 ದಿವಸ ಆಗುತ್ತೆ ಇದು. ಒಂದೇ ಟೈಮ್ ತಿನ್ನಿಸ್ತೀವಿ ಅವನಿಗೆ, ಜಾಸ್ತಿ ತಿನ್ನಿಸೋದಿಲ್ಲ. ನೋಡಿ, ರಾಗಿ ಒಂದು ಸ್ವಲ್ಪ ನೀರು ಉಪ್ಪು ಹಾಕಿ ರಾಗಿ ಮಾಡ್ಕೊಳ್ಳೋದು ಅಷ್ಟೇ. ಲಾಸ್ಟಲ್ಲಿ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ತುಪ್ಪ, ಒಂದೇ ಒಂದು ಡ್ರಾಪ್ಸ್ ಆಗುವಷ್ಟು ತುಪ್ಪ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ರಾಗಿ ಸರಿ. ನೋಡಿ ಆಯಿತು, ಇನ್ನೇನು ತಿನ್ಸೋಣ ನೋಡಿ, ಅದಕ್ಕಿರ್ಬೇಕು ರಾಗಿ. ಸೊ ಫ್ರೆಂಡ್ಸ್, ನಾನು ನಿನ್ನೆ ಬ್ಲಾಗ್ಸ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಬೇರೆ ಕೆಲಸಗಳಿತ್ತ, ಬಂದು ಎಲ್ಲ ಕೆಲಸ ಮಾಡಿಕೊಂಡು ಹಾಗೆ ಇಡ್ಲಿ ಬ್ಲಾಗ್ಸ್ನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಈ ಬ್ಲಾಗ್ಸ್ನ ನಾಳೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಸೊ ಇವತ್ತು ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಸ್ಟ್ ಇವಾಗ ಅಂಗಡಿಯಿಂದ ಬಂದು ಟೀ ಇಟ್ಬಿಟ್ಟು ಬಂದು ಕೂತಿದ್ದೀನಿ. ಸ್ನಾನಕ್ಕೆ ನೀರು ಇಟ್ಕೊಳ್ತಾ ಇದ್ದೀನಿ. ಇವತ್ತು ಪೂಜೆ ಕೂಡ ಮಾಡಬೇಕು, ಲೇಟ್ ಆಗಿಬಿಡುತ್ತೆ, ಶುಕ್ರವಾರ ಅಲ್ವ, ಅದು ಬೇಗನೆ ಬಂದು ಇವಾಗ ಪೂಜೆ ಮುಗಿಸ್ಬಿಟ್ಟು ಇನ್ನು ಮಿಕ್ಕಿದ್ದು ಏನು ಕೆಲಸ ಇದೆ ಒಂದೊಂದಾಗಿ ಮಾಡ್ಕೋಬೇಕು. ಸೊ ಬನ್ನಿ, ಇವಾಗ ಬಟ್ಟೆ ಎಲ್ಲ ಮಡ್ಚಿಟ್ಟವ್ರೆ, ಸೊ ಎಲ್ಲ ಜೋಡಿಸ್ಕೊಂಡು ಬೇಗ ಬೇಗನೆ ಕೆಲಸ ಮಾಡ್ಕೋತೀನಿ. ಹಾಗೆ ಮನಿ ಪ್ಯಾಂಟ್ ಕೂಡ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕಿತ್ತು, ಅದನ್ನು ನಾಳೆ ಮಾಡ್ತೀನಿ, ಇವತ್ತು ಶುಕ್ರವಾರ ಬೇಡ ಅಂತ ಹೇಳ್ಕೊಂಡು. ಸೊ ನಾಳೆ ಕ್ಲೀನ್ ಮಾಡೋಣ, ಓಕೆನಾ? ಇಲ್ಲಿಟ್ಟಿದ್ದೀನಲ್ಲ, ಇವಾಗ ಚೆನ್ನಾಗಿ ಬರ್ತಾಯಿದೆ ಮನಿ ಪ್ಯಾಂಟ್ಗಳು.
ಮತ್ತು ಇಲ್ಲಿ ಶಾವಂತಿಗೆ ಹೂವದು ಹಾಕಿದ್ದೀನಿ, ಬರುತ್ತೆ ನೋಡೋಣ ಅಂಥೇಳಿ ಒಂದು ಕಡ್ಡಿ. ಮತ್ತು ಇಲ್ಲಿ ಮೊಳಕೆ, ಎಲೆದು ಮೊಳಕೆ ಬಂದಿದೆ. ಸೊ ಅವತ್ತು ತೋರಿಸಿದೆ ಹಿಂದೆ ಬ್ಲಾಗ್ಸಲ್ಲಿ ನಾನು. ಇವಾಗ ಇದನ್ನು ನಾನು ಇನ್ನೊಂದು ಸ್ವಲ್ಪ ಮೊಳಕೆ ಬಂದಮೇಲೆ, ಓಹೋ ಬಿದ್ದೇ ಹೋಯ್ತು, ನೀರು ಚೆಲ್ಲೇ ಹೋಯಿತು. ಸೊ ಬೇರೆ ನೀರು ಹೆಂಗೋ ನೀರು ಚೇಂಜ್ ಮಾಡ್ಕೊಂಬಿಡೋಣ, ಇದರಲ್ಲಿ ನೀರು ಹಾಕಿಬಿಟ್ಟು ಇಡ್ತೀನಿ. ಹಾಗೆ ಇಲ್ಲಿ ಬೇವಿನ ಸೊಪ್ಪು ಚೇತು ಫೇಸ್ ಪ್ಯಾಕ್ ಮಾಡೋಕಂತ ಒಣಗಿಸಿದ್ದೀನಿ, ತರ್ಬೂಜ್ ಬೀಜ ಒಣಗಿಸಿದ್ದೀನಿ, ಮೇಲೆ ಪಾಟಲ್ಲಿ ಮಣ್ಣೆಲ್ಲ ಹಾಕಿಟ್ಟಿದ್ದೀನಿ. ಸೊ ಹಾಕಬೇಕು, ಈ ಗುರುವಾರ ಲೀವ್ ಇರುತ್ತೆ, ಬರೋ ಗುರುವಾರ ಅವತ್ತು ಹಾಕ್ಕೊಳ್ತೀನಿ ಮೇಲೆ ಪಾಟ್ಗಳಿಗೆಲ್ಲನೂ. ಅಲ್ಲೊಂದು ಇಟ್ಟಿದ್ದೀನಿ ನೋಡಿ ಮನಿ ಪ್ಲಾಂಟು, ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು. ಇಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಅದಕ್ಕೆ ಇಲ್ಲಿ ವಾಸ್ತು ಅಂತ ನಮ್ಮ ಅಣ್ಣ ಹೇಳಿದ್ದು, ಇಲ್ಲಿ ಇಡಬೇಕು ಹೂವು ಚೆನ್ನಾಗಿ, ವಾಸ್ತು ಒಳ್ಳೇದು ಇಲ್ಲಿ ಇಟ್ಟರೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೊಂದು ಪಾಟ್ ಇಟ್ಟಿದ್ದೀನಿ ನೋಡಿ, ಅಲ್ಲಿ ಚೆನ್ನಾಗಿ ಬರ್ತಾ ಇದೆ. ಸೊ ಅದನ್ನು ನಾಳೆ ಎಲ್ಲನೂ ನೀರು ಚೇಂಜ್ ಮಾಡ್ಕೊಳ್ತೀನಿ ನಾನು. ಟೈಮ್ ಕೂಡ ಆಯಿತು, ಬೇಗ ಬೇಗನೆ ಬಟ್ಟೆ ಎಲ್ಲ ಮಡ್ಚಿಟ್ಟಿದ್ದೀವಿ, ಎಲ್ಲ ಜೋಡಿಸ್ಕೋಬೇಕು. ಹಾಗೆ ಸ್ವಲ್ಪ ಆಲೂಗಡ್ಡೆ ಮತ್ತು ಸೌತೆಕಾಯಿ ಎಲ್ಲ ತೊಗೊಂಬಂದೆ. ನಿನ್ನೆ ಮಾಡಿರೋಂಥ ಇಡ್ಲಿ ಹಿಟ್ಟೇ ಇದೆ, ಇಡ್ಲಿ ದೋಸೆ ಮಾಡ್ಕೊತೀನಿ ಆಮೇಲೆ. ಇದರಲ್ಲೂ ಇದೆ, ಹಾಗೆ ನೋಡಿ ಇದರಲ್ಲೂ ಕೂಡ ಇದೆ. ಸೊ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಇಡ್ಲಿ ಮಾಡ್ತೀನಿ. ಹಾಗೆ ನೋಡಿ ಬೆಳಿಗ್ಗೆ ಮಾಡಿದ ಇಡ್ಲಿನೂ ಹಂಗೆ ಇದೆ, ರೈಸು ಇದೆ. ಇವಾಗ ಇಡ್ಲಿ ರೈಸ್ ಏನು ಮಾಡೋಂಗಿಲ್ಲ, ಸ್ವಲ್ಪ ದೋಸೆ ಮತ್ತು ಚಿಕನ್ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಟೀಗೆ ಇಟ್ಟಿದ್ದೀನಿ, ಟೀ ಆಗಿಬಿಡಲಿ ಅಂಥೇಳಿ. ಹಾಗೆ ನಿನ್ನೆ ತೋತಾಪುರಿ ಮಾವಿನಕಾಯಿ ತೊಗೊಂಬಂದಿದ್ವಿ, ಇದೊಂದು ಹಣ್ಣಾಗಿದೆ. ಸೊ ಇವಾಗ ಆಮೇಲೆ ಊಟ ಮಾಡಿದಾಗ ಎಲ್ಲ ಆಮೇಲೆ ಎಲ್ಲರಿಗೂ ಒಂದೊಂದು ಪೀಸ್ ಕಟ್ ಮಾಡಿಕೊಡೋಣ ಅಂತೇಳಿ. ಇದು ಸ್ವಲ್ಪ ಹಣ್ಣಾಗಿದೆ, ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಕಾಯಿ ಇದೆ. ಸೊ ಬನ್ನಿ ಇವಾಗ ಬೇಗ ಬೇಗನೆ ಸ್ನಾನಕ್ಕೆ ನೀರಿಟ್ಟು, ಇನ್ನು ತುಂಬ ಕೆಲಸ ಇದೆ, ಬೇಗ ಬೇಗನೆ ಮುಗಿಸ್ಕೊಳ್ತೀನಿ. ಸ್ನಾನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಮತ್ತೆ ಈ ಬ್ಲಾಗ್ಸನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಅಡುಗೆ ಬಂದು ದೋಸೆ ಹಾಗೆ ಚಿಕನ್ ಫ್ರೈ ಮಾಡ್ಕೊಳ್ತೀನಿ. ಅಷ್ಟೇ. ಸೊ ಇವತ್ತು ಮಾತ್ರ ಅಷ್ಟು. ಬನ್ನಿ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ. ಅಂಜಲಿ ಮತ್ತು ಅಣ್ಣನ ಮಗಳು ಇಬ್ಬರು ಸೇರಿಕೊಂಡು ಮೇಲೆ ಬಟ್ಟೆ ಒಣಗಾಕ್ತವ್ರೆ. ಸೊ ಅವ್ರು ಬಂದಮೇಲೆ ಅವ್ರಿಗೂ ಟೀ ಹಾಕ್ಕೊಟ್ಟು ನಾನು ಟೀ ಕುಡಿದು ಸ್ನಾನ ಮುಗಿಸಿದ್ದು ಪೂಜೆ ಮಾಡ್ಕೊಳ್ತೀನಿ. ಸೊ ನೀವು ಒಂದೊಂದಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ, ಮತ್ತು ನಿನ್ನೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಇದು ನೀರು ಬಿಸಿ ಆಗೋಷ್ಟರಲ್ಲಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಒಂದು 10 ನಿಮಿಷ ಆಗುತ್ತೆ. ಸೊ 10 ನಿಮಿಷ ಒಳಗಡೆ ಫೇಸ್ನ ವಾಶ್ ಮಾಡ್ಕೋಬೋದು. ಸೊ ಯಾವುದು ಫೇಸ್ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತೇಳಿ ಸೊ ಬನ್ನಿ ನೋಡಿ. ತುಂಬಾ ಸಿಂಪಲ್ ಫೇಸ್ ಪ್ಯಾಕ್ ಇದು. ಸೊ ಹೋಮ್ ಮೇಡ್ ಪ್ಯಾಕ್ಗಳು ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಮತ್ತು ಫೇಸ್ ತುಂಬಾ ಗ್ಲೋ ಆಗುತ್ತೆ, ಗುಳ್ಳೆಗಳೇನಿದ್ರೆ ಎಲ್ಲ ತಡೆಗಟ್ಟುತ್ತೆ. ಇಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಮುಲ್ತಾನಿ ಮಿಟ್ಟಿ, 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಶಿನ, ಈ ಥರ ಗೋಪುರಂ ಬರುತ್ತೆ. ಸೊ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಇದನ್ನು ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿ ಟೊಮೆಟೊ ಪ್ಯೂರಿ ತೊಗೊಂಡಿದ್ದೀನಿ. ಟೊಮ್ಯಾಟೊ ಪ್ಯೂರಿ ತಗೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಫೇಸ್ ಅಪ್ಲೈ ಮಾಡೋದ್ರಿಂದ ತುಂಬಾ ಗ್ಲೋ ಬರುತ್ತೆ. ಸೊ ಹಾಗಾಗಿ ನಾನು ಇವಾಗ ಬರೀ ಟೊಮೆಟೊ ಪ್ಯೂರಿಲಾದರೂ ನೆನೆಸ್ಕೋಬೋದು, ಇಲ್ಲ ಮೊಸರು ಹಾಕಾದ್ರೂ ನೆನೆಸ್ಕೋಬೋದು.
ಒಂದು ಟೊಮೆಟೊ ಪ್ಯೂರಿ ಪೂರ್ತಿಯಾಗಿ ಯೂಸ್ ಮಾಡಿದ್ದೀನಿ ನಾನು. ನಿಮ್ಗೊಂದು ವೇಳೆ ಈ ಟೊಮೆಟೊ ರಸ ಸಾಲಿಲ್ಲ ಅಂದರೆ ನೀವು ಬೇಕಾದರೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಇನ್ನೂ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ಗಟ್ಟಿಯಾಗಿ ಕಲಿಸ್ಬಿಟ್ಟು ನಾವು ಈ ರೀತಿ ಅಪ್ಲೈ ಮಾಡಿ ಒಂದು 10 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಬಿಟ್ಟರು ಕೂಡ ತುಂಬಾ ಬೆಸ್ಟು. ಟೈಮ್ ಇದ್ದರೆ 1 ಅವರೇ ನೀವು ಪ್ಯಾಕ್ನ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಅಂಗಡಿಯಿಂದ ಬರ್ತಾ ನನ್ನ ಮುಖ ತುಂಬಾ ಡಲ್ಲಾಗಿರುತ್ತೆ. ಮತ್ತು ನನ್ನ ಮುಖದಲ್ಲಿ ನೀವು ಗುಳ್ಳೆಗಳು ನೋಡ್ತಿರಲ್ಲ, ಯಾವಾಗೋ ಅಪರೂಪ ನನ್ನ ಮುಖದಲ್ಲಿ ಗುಳ್ಳೆಗಳು ಬರುತ್ತೆ. ಸೊ ಆ ಥರ ಬರಬಾರ್ದು ಅಂದರೆ ಜಾಸ್ತಿ ಬೇವಿನ ಸೊಪ್ಪು ಮತ್ತು ಈ ಅರಿಶಿನ ಪುಡಿನ ಮತ್ತು ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ ಇದೆಲ್ಲ ಅವಾಗವಾಗ ಯೂಸ್ ಮಾಡ್ತಾಯಿದ್ರೆ ಮನೆಯಲ್ಲಿ ನಮ್ಮ ಫೇಸ್ ಏನಿದೆ ಅದಕ್ಕೆ ಹೊಂದ್ಕೊಳ್ಳುತ್ತೆ ಮತ್ತು ಗುಳ್ಳೆಗಳು ಆಗೋದಕ್ಕೆ ಬಿಡೋದಿಲ್ಲ. ಮತ್ತು ಏನು ಜಾಸ್ತಿ ಖರ್ಚು ಮಾಡಿ ಹಾಕುವಂಥ ಪ್ಯಾಕ್ಗಳೇನು ತೋರಿಸಲ್ಲ. ಎಲ್ಲರ ಕಿಚನಲ್ಲಿ ಏನೇನು ಸಿಗುತ್ತೋ ಅದನ್ನೇ ಹಾಕಿ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೋದು. ಹಾಗಾಗಿ ನಾನು ಕಿಚನಲ್ಲಿ ಏನು ಸಿಗುತ್ತೆ, ಕಡಲೆ ಹಿಟ್ಟಂತೂ ಇದ್ದೇ ಇರುತ್ತೆ, ಮುಲ್ತಾನಿ ಮಿಟ್ಟಿ ಒಂದು ಸರಿ ತಂದು ಇಟ್ಕೊಂಡ್ಬಿಟ್ರೆ 2 ವರ್ಷ ಗಂಟ ಆ ಪುಡಿನ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡ್ತೀರಲ್ಲ, ಈ ಪ್ಯಾಕ್ನ ಟ್ರೈ ಮಾಡಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ್ದೀನಿ. ಒಂದು 10 ನಿಮಿಷ ಆದಮೇಲೆ ಮತ್ತೆ ವಾಶ್ ಮಾಡಿ ನಾನು ತೋರಿಸ್ತೀನಿ. ಸೊ ಒಣಗಲಿ ಇಷ್ಟೇ, ತುಂಬಾ ಸಿಂಪಲ್ಲಾಗಿ ದಪ್ಪ ಲೇಯರಾಗಿ ಅಪ್ಲೈ ಮಾಡಿದ್ದೀನಿ. ನೋಡಿ, ಇಷ್ಟು ಫೇಸ್ ಪ್ಯಾಕ್ನ ಮಿಕ್ಕಿದೆ. ಇದನ್ನು ನಾಳೆ ಕೂಡ ಯೂಸ್ ಮಾಡ್ಕೋಬೋದು. ಸೊ ಡೈಲಿ ಯೂಸ್ ಮಾಡ್ಬೋದು. ನಿಮಗೆ ಯಾವುದು ಸೂಟ್ ಆಗುತ್ತೆ ಸೊ ಅದನ್ನು ನೋಡ್ಕೊಂಡು ಯೂಸ್ ಮಾಡಿ. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಈ ಪ್ಯಾಕು. ಸೊ ಒಂದ್ಸರಿ ಯೂಸ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬಾ ನೋಡಿ, ನಾನು ಫೇಸ್ ವಾಶ್ ಮಾಡಿದ್ಮೇಲೆ ಮತ್ತೆ ತೋರಿಸ್ತೀನಿ. ಒಂದು 10ರಿಂದ 20 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಆದರೂ ಇಟ್ಕೊಳ್ಬೋದು, ಏನೂ ಆಗೋದಿಲ್ಲ ಇದು. ಮತ್ತು ಡೈಲಿ ಕೂಡ ಯೂಸ್ ಮಾಡ್ಬೋದು. ಸೊ ಬನ್ನಿ, ಇವಾಗ ಟೀ ಆಗಿದೆ. ಸೊ ಟೀ ಕುಡಿದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಮತ್ತೆ ಆಮೇಲೆ ತೋರಿಸ್ತೀನಿ. 10 ನಿಮಿಷ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಅಂದರೆ ಒಣಗಿದ ಮೇಲೆ ನಾನು ವಾಶ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಈ ರೀತಿಯಾಗಿ ಪೂರ್ತಿಯಾಗಿ ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಡು ಬಂದು ನಾನು ಸ್ನಾನ ಮುಗಿಸಿ ಆಮೇಲೆ ಮತ್ತೆ ತೋರಿಸ್ತೀನಿ ಯಾವ ರೀತಿ ಇನ್ಸ್ಟೆಂಟಾಗಿ ಗ್ಲೋ ಬಂದಿರುತ್ತೆ ಅಂತೇಳಿ. ಸೊ ನೀವೇ ನೋಡಿ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ಸ್ನಾನನ ಮುಗಿಸ್ಕೊಂಡು ಬಂದೆ, ಸ್ಟಿಕ್ಕರ್ ಮಾತ್ರ ಇಟ್ಟಿದ್ದೀನಿ. ಸೊ ನೋಡಿ ಎಷ್ಟು ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ ಫೇಸ್ ಅಂತೇಳಿ ನೀವೇ ನೋಡ್ಬೋದು. ತುಂಬಾ ಕ್ಲೀನ್ ಆಗುತ್ತೆ. ಅಂಗಡಿಯಿಂದ ಬರ್ತಾ ತುಂಬಾ ಡಲ್ ಆಗಿರುತ್ತೆ ಮುಖ. ಸೊ ಬಂದ ಕೂಡಲೇ ನಾನು ಮನೆಗೆ ಈ ರೀತಿಯಲ್ಲಿ ಮನೆಗೆ ಬಂದು ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೀನಿ. ಅದನ್ನು ನಿಮ್ಮ ಒಟ್ಟಿಗೆ ಕೂಡ ತೋರಿಸ್ತಾ ಇರ್ತೀನಿ ಯಾವಾಗೂ. ಸೊ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನಾನು ಯಾವುದು ಬೇರೆ ಕ್ರೀಮ್ ಆಗಲಿ ಸೊ ಏನು ಆಚೆದೇನು ಯೂಸ್ ಮಾಡಲ್ಲ, ಮಾಡಿ. ಬಟ್ ಯಾವಾಗಲೂ ಒಂದ್ಸರಿ ಯೂಸ್ ಮಾಡ್ಬೋದು. ಮನೆ ಪ್ಯಾಕ್ಗಳಂದರೆ ಡೈಲಿ ಯೂಸ್ ಮಾಡ್ಬೋದು, ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ಇನ್ಸ್ಟೆಂಟಾಗಿ ಗ್ಲೋ ಕೂಡ ಕೊಡುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಗ್ಲೋ ಕೊಡುತ್ತೆ ಮತ್ತು ಹೆಂಗಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬ ಏಜ್ ಆಗಿದ್ರು ಕೂಡ ಏಜ್ ಆಗಿದೆ ಅನ್ನೋ ಥರ ಅನ್ಸೋದಿಲ್ಲ, ತುಂಬಾ ನೀಟಾಗಿರುತ್ತೆ ಮುಖ. ಸೊ ಓಕೆ, ಟ್ರೈ ಮಾಡ್ತೀರಲ್ಲ ನೀವು, ಟ್ರೈ ಮಾಡಿ. ತುಂಬಾ ಚೆನ್ನಾಗಿದೆ ಪ್ಯಾಕು, ಸಿಂಪಲ್ಲಾಗಿ. ಸೊ ಎಲ್ಲರ ಮನೇಲಿ ಸಿಗುವಂಥ ವಸ್ತುಗಳನ್ನೇ ತೊಗೊಂಡು ನಾನು ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದ್ರ ತೋರಿಸ್ಕೊಡ್ತಾ ಇರ್ತೀನಿ. ಇವಾಗೆ ನೋಡಿ ಎಷ್ಟು ಗ್ಲೋ ಆಗಿದೆ ಅಂತೇಳಿ. ಸೊ ಇಷ್ಟ ಆಯ್ತಲ್ವ? ಸೊ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಹೇಗೆ ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ನೋಡಿ, ನಾನು ಇವಾಗ ಈರುಳ್ಳಿ ಹೆಚ್ಚ್ತಾ ಇದ್ದಾರೆ, ಅದಕ್ಕೋಸ್ಕರ ಕಣ್ಣೆಲ್ಲ ಉರಿತಾ ಇದೆ.
ಹಾಗೆ ಹೇರ್ ಎಲ್ಲ ವಾಶ್ ಮಾಡಿಕೊಂಡು ಬಂದೆ. ಹೇರ್ ಒಣಗಿಸ್ಕೊಂಡು ಇವಾಗ ಪೂಜೆ ಮಾಡಿಕೊಂಡು ಆಚೆ ಕೂಡ ರಂಗೋಲಿ ಹಾಕಬೇಕು. ಸೊ ಬನ್ನಿ, ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸಿ ಮತ್ತು ನಾನು ಇವತ್ತಿನ ಬ್ಲಾಗ್ಸ್ ಪೂಜೆಯೊಂದಿಗೆ ಮತ್ತೆ ಎಂಡ್ ಮಾಡ್ತೀನಿ. ಸೊ ಬನ್ನಿ, ಫಸ್ಟ್ ಪೂಜೆ ಮಾಡ್ಕೊಂಡು ಬಂದುಬಿಡೋಣ. ಪೂಜೆ ಮಾಡ್ಕೊಂಡ್ಬಿಟ್ರೆ ನನಗೆಲ್ಲ ಕೆಲಸ ಆದಂಗೆ ಇರುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಪೂಜೆ ಮಾಡಿಬಿಟ್ಟು ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದನ್ನ ಪ್ಯಾಕ್ ನಿಮಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಓಕೆನಾ? ಸೊ ಎಷ್ಟೇ ಏಜ್ ಗ್ರೂಪ್ ಆಗಿದ್ರು, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಸೊ ದೊಡ್ಡವ್ರಿಗೂ ಯೂಸ್ ಮಾಡ್ಬೋದು ಈ ಪ್ಯಾಕ್ನ. ಸೊ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ನಾವೆಲ್ಲರೂ ಯೂಸ್ ಮಾಡ್ತೀವಿ. ಸೊ ಹಾಗೆ ನೀವು ಯೂಸ್ ಮಾಡಿ, ಓಕೆನಾ? ಸೊ ಬನ್ನಿ, ಇವಾಗ ಪೂಜೆ ಮುಗಿಸ್ಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ, ಇನ್ನೂ ಏನು ಕೆಲಸ ಮಾಡಲಿಲ್ಲ ನಾನು. ಇವತ್ತು ಬಂದ ಕೂಡಲೇ ಫಸ್ಟು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ, ನೀರು ಬಿಸಿ ಆಗೋಷ್ಟರಲ್ಲಿ ಫೇಸ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಸ್ನಾನ ಆದಮೇಲೆ ಫಸ್ಟು ಪೂಜೆನ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಪೂಜೆ ಈ ರೀತಿ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಡೈಲಿ ಇದೇ ರೀತಿ ಪೂಜೆ ಮಾಡ್ಕೊತೀನಿ. ಅಂದರೆ 15 ದಿವ್ಸಕ್ಕೆ ಒಂದ್ಸರಿ ಎಲ್ಲ ಸಾಮಾನುಗಳನ್ನ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಇನ್ನು ಮಿಕ್ಕಿದ ವಾರಕ್ಕೊಂದ್ಸರಿ ಮಾತ್ರ ದೀಪಗಳನ್ನ ತೊಳೆದು ಈ ರೀತಿ ಪೂಜೆ ಮಾಡ್ತೀನಿ ನಾನು. ಸೊ ಡೈಲಿ ಈ ರೀತಿ ಪೂಜೆ ಮಾಡಬೇಕು, ಆವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಪೂಜೆ ಮಾಡಿದ್ಮೇಲೆ ನಾನು ಬೇರೆ ಕೆಲಸ ಏನಿದೆ ಮನೆ ಕೆಲಸ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್ ನೋಡಿ, ಪೂಜೆ ಕೂಡ ಆಯಿತು. ಇವಾಗ ಅಡುಗೆ ಕೂಡ ಮಾಡ್ತಾ ಇದ್ದೀನಿ. ಇವಾಗ ದೋಸೆ ಮಾಡ್ಕೋಬೇಕು. ಸೊ ಬನ್ನಿ, ಅಷ್ಟರಲ್ಲಿ ಹೋಗಿ ಫಸ್ಟು ನಾನು ಆಚೆ ರಂಗೋಲಿ ಹಾಕ್ತೀನಿ. ಒಳಗಡೆ ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಫಸ್ಟ್ ಪೂಜೆ ಮುಗಿಸ್ದೆ. ಇವಾಗ ಆಚೆ ಹೋಗಿ ರಂಗೋಲಿ ಹಾಕಿಬಿಟ್ಟು ಬರೋದು.
ಎಲ್ಲ ಕೆಲಸನ ಮುಗಿಸಿ ಆಚೆ ಕೂಡ ರಂಗೋಲಿ ಹಾಕಿ ಬಂದಾಗಿದೆ. ಇವಾಗ ಊಟ ಮಾಡ್ಕೊಳ್ತಾ ಇದ್ದೀವಿ. ಮೂಲಂಗಿ ಸೊಪ್ಪು ಮತ್ತು ಸೌತೆಕಾಯಿ, ಈರುಳ್ಳಿ ಮತ್ತು ದೋಸೆ, ಚಿಕನ್ ಸಾಂಬಾರು, ಅಂದರೆ ಗಟ್ಟಿಯಾಗಿ ಗ್ರೇವಿ ಮಾಡಿದ್ದೆ. ಆದಷ್ಟು ನಮ್ಮ ಮನೇಲಿ ಗ್ರೇವಿನೇ ಜಾಸ್ತಿ ಮಾಡ್ಕೊಳ್ತೀವಿ. ಈ ರೀತಿ ಊಟ ಮಾಡಿಕೊಂಡು ಇವಾಗ ಮಲ್ಕೊಳ್ಳೋದು ಫ್ರೆಂಡ್ಸ್, ಅಷ್ಟೇ. ನೋಡಿ, ಇವತ್ತಿನ 2 ದಿವಸ ಬ್ಲಾಗ್ಸು ಈ ಥರ ಆಗಿತ್ತು. ಇವತ್ತಿನ ಬ್ಲಾಗ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.